Maddur ಕಲ್ಲು ತೂರಾಟ ಪ್ರಕರಣ, ಇಂಥ ಘಟನೆ ಎಲ್ಲೂ ನಡೆಯಬಾರದು. ಎಲ್ಲ ಧರ್ಮದವರು ಒಂದಾಗಿ ಇರಬೇಕು. ಯಾರೇ ಇಂಥ ಕೆಲಸ ಮಾಡಿದ್ರು ಒದ್ದು ಒಳಗಾಗಬೇಕು. ದ್ವೇಷ ಭಾವನೆ ಬೆಳೆಯೋದು ಬೇಡ ಅಂತ ಹೇಳಿ ಮಂಗಳೂರಿನ ಘಟನೆ ಮರುಕಳಿಸಬಾರದು. ಕಿಡಿಗೇಡಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು. ರಾಜ್ಯದಲ್ಲಿ ಶಾಂತಿ ನೆಲೆಸಬೇಕು. ಈ ವಿಷಯದಲ್ಲೂ ವಿಪಕ್ಷಗಳು ರಾಜಕೀಯ ಮಾಡ್ತಿವೆ, ರಾಜಕೀಯ ಲಾಭ ಪಡೆಯುವ ಕೆಲಸ ಆಗಬಾರದು ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಇದೀಗ ಈ ಒಂದು ಘಟನೆ ರಾಜಕೀಯ ತಿರುವನ್ನ ಪಡೆದುಕೊಳ್ತಾ ಇದೆ. ಯಾಕೆಂತಂದ್ರೆ ಒಂದ್ ಕಡೆ ಜೆಡಿಎಸ್ನ ನಾಯಕರು, ಮತ್ತೊಂದು ಕಡೆ ಬಿಜೆಪಿ ನಾಯಕರು ಇದೀಗ ಮದ್ದೂರಿನ ಬಳಿ ಜಮಾಯಿಸ್ತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ಇದೀಗ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕಾರ್ಯಕರ್ತರ ಸಂಖ್ಯೆಯಲ್ಲಿ ಏರಿಕೆಯಾಗ್ತಾ ಇದೆ. ಒಂದ್ ಕಡೆ ನಿಷೇಧಾಜ್ಞೆ ಜಾರಿ ಇದೆ. ಇನ್ನು ಬೇಳೂರು ಗೋಪಾಲಕೃಷ್ಣ ಅವರ ಜೊತೆ ನನ್ನ ಕಲೀಗ್ ರಾಘವೇಂದ್ರ ಚಿಟ್ಚಾಟ್ ನಡೆಸಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ರು ನನ್ನ ಕಲೀಗ್ ದುರ್ಗೇಶ್ ಚಿಟ್ಚಾಟ್ ನಡೆಸಿದ್ದಾರೆ, ನೋಡ್ತಾ ಹೋಗೋಣ.
ಗಣೇಶ ವಿಸರ್ಜನೆ ವೇಳೆ ಕಲ್ಲು ತೂರಾಟ ಆಗಿರುವಂಥದ್ದು. ಇದೀಗ ಸರ್ಕಾರ ಕೂಡ ಸಾಕಷ್ಟು ಕ್ರಮಗಳನ್ನ ಕೈಗೊಳ್ತಾ ಇದೆ. ಈ ನಿಟ್ಟಿನಲ್ಲಿ ಮಾತಾಡಿಸ್ತಾ ಹೋಗ್ತೀನಿ. ನಮ್ಮ ಜೊತೆ ಶಾಸಕರಂತ ಬೇಳೂರು ಗೋಪಾಲಕೃಷ್ಣ ಸರ್. ಸರ್, ಇವತ್ತು ರಾಜ್ಯದಲ್ಲಿ ಈ ಒಂದು ಘಟನೆಗಳು ಕೋಮುಗಲಭೆಗೆ ಕಾರಣ ಆಗ್ತಿದ್ದಾವೆ, ಇದನ್ನು ಯಾವ ಥರ ನೋಡ್ತೀವಿ?
ನೋಡಿ, ಈ ಥರ ಘಟನೆಗಳು ಆಗಬಾರ್ದು. ರಾಜ್ಯದಲ್ಲೇ ಸುರಕ್ಷಿತ ಆಗಿರಬೇಕು. ಎಲ್ಲ ಜಾತಿ ಧರ್ಮ ಒಂದಾಗಿರ್ಬೇಕು. ಯಾವುದೇ ಧರ್ಮ ಇರಲಿ, ಇವತ್ತು ಆ ಧರ್ಮದವರು ಏನು ತಮ್ಮ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ ಈ ಥರ ಘಟನೆ ಆಗ್ಲಿಕ್ಕೆ ಯಾರೂ ಬಿಡಬಾರ್ದು. ಯಾಕಂದರೆ ಅವರು ಯಾರೇ ವ್ಯಕ್ತಿ ಇರಲಿ ಅಂಥವ್ರನ್ನ ಒದ್ದು ಒಳಹಾಕುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು. ಇವತ್ತು ಮದ್ದೂರಾಗಿರ್ಬೋದು, ನಮ್ಮ ಸಾಗರದಲ್ಲಿ ಒಂದು ಸಣ್ಣ ಘಟನೆ ಆಗಿದೆ. ಸಾಗರದಲ್ಲಿ ಚಿಕ್ಕ ಮಕ್ಕಳು ಅವರು ಎಂಜಲು ಉಗುಳಿದ್ದಾರೆ ಅನ್ನೋದನ್ನ ಅದು ಕ್ಯಾಮ್ರಾದಲ್ಲಿ ಬಂದಿದೆ. ಅದು ಅವ್ರನ್ನೂ ತನಿಖೆ ಮಾಡ್ತಾ ಇದೆ. ಇವತ್ತು ಅವರು ತನಿಖೆ ಮಾಡಿ ಮಕ್ಕಳಿಗೆ ಯಾರು ಪ್ರಚೋದನೆ ಮಾಡಿದ್ದಾರೆ, ಅವರ ತಂದೆ ಅವ್ರ ತಾಯಿ ಕ್ಷಮೆ ಕೇಳಿ, ಇಲ್ಲ ನನಗೆ ತಪ್ಪಾಗಿದೆ, ನನ್ನ ಮಕ್ಕಳು ಏನು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅವು ಮುಸ್ಲಿಂ ಸಮಾಜದವರು ಖಂಡನೆ ಮಾಡಿದ್ದಾರೆ. ಇದರಿಂದ ಏನಾಗುತ್ತೆ, ದ್ವೇಷ ಭಾವನೆಗಳು ಬೆಳೆಯೋದು ಬೇಡ. ಯಾವುದೇ ಈಗ ಮುಸ್ಲಿಮ್ಸವರು ಅವರು ಮೊನ್ನೆ ಈದ್ ಎಲ್ಲ ಮಾಡಿದರು, ಅದಕ್ಕೂ ಯಾವುದೇ ಸಮಸ್ಯೆ ಆಗ್ಬಾರ್ದು. ಎಲ್ಲ ಸಮಾಜಕ್ಕೂ ತೊಂದರೆಗಳಾಗುವಂಥದ್ದು ಆಗ್ಬಾರ್ದು. ಮಂಗಳೂರಲ್ಲಾಗಿರುವಂಥ ಘಟನೆಗಳು ಇವತ್ತು ಮತ್ತೆ ಮರುಕಳಿಸ್ತಿದೆ. ಈ ಭಾಗದಲ್ಲಿ ಬಂದರೆ ಮುಂದಿನ ದಿವಸದಲ್ಲಿ ರಾಜ್ಯದಲ್ಲಿ ತೊಂದರೆಗಳಾಗ್ತವು. ಮುಂದೆ ನೋಡಿ, ಮಂಗಳೂರಲ್ಲಿ 10 ಗಂಟೆ ಮೇಲೆ ಏನು ವ್ಯವಹಾರ ಇಲ್ಲ, ಆ ಥರ ಪರಿಸ್ಥಿತಿ. ಹಾಗೆ ಮದ್ದೂರಲ್ಲೂ ನಿನ್ನೆ ಆಗಿದೆ. ಈ ಥರ ಕಿಡಿಗೇಡುಗಳು ಯಾರಿದ್ದಾರೆ ಅವರಿಗೆ ಸರಿಯಾದ ಶಿಕ್ಷೆ ಕೊಟ್ಟರೆ ಮಾತ್ರ ಸಾಧ್ಯ ಆಗುತ್ತೆ, ಅದು ಕೊಡಬೇಕು.
ಇಷ್ಟು ಶಾಸಕರಾಗಿರುವಂತಹ ಬೇಳೂರು ಗೋಪಾಲಕೃಷ್ಣ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಲಕ್ಷ್ಮಿ ಜೊತೆ ದುರ್ಗೇಶ್ ನಾಯಕ, guarantee news, ಬೆಂಗಳೂರು.